ಅಜಾತ ಶತ್ರು ಎಸ್.ಎಂ.ಕೃಷ್ಣ ಅವರ ಅಂತಿಮ ಸಂಸ್ಕಾರಕ್ಕೆ ಅಂತೇಳಿ 1 ಟನ್ ಗಂಧದ ಮರ ಈಗಾಗಲೇ ಸ್ಥಳಕ್ಕೂ ಕೂಡ ಅಂತಿಮ ಸಂಸ್ಕಾರ ನಡೆಯುವಂತಹ ಸ್ಥಳಕ್ಕೂ ಕೂಡ ಬಂದಿರುವಂಥದ್ದು ಒಂದು ವಿಷಯಗಳು ಕೂಡ ಗಮನಿಸ್ತಾ ಇರ್ಬೋದು. ಏನು ಅರಣ್ಯ ಇಲಾಖೆ ಏನಿದೆ, ಈ ಒಂದು ಅರಣ್ಯ ಇಲಾಖೆಯಿಂದ ಸರಿಸುಮಾರು 1 ಟನ್ ಈಗಾಗಲೇ ಗಂಧದ ಮರಗಳನ್ನು ಕೂಡ ತೆಗೆದುಕೊಂಡು ಬಂದಿದ್ದಾರೆ. ಅಂದ್ರೆ ಬಹುಶಃ ಅವರು ರಾಜಕಾರಣದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಅಂದ್ರೆ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ರೈತರು ಮಾತ್ರ ಈ ಒಂದು ಗಂಧದ ಮರ ಬೆಳಿಬೇಕು ಅಂತೇಳಿ ಅವಕಾಶ ಕೂಡ ಮಾಡಿಕೊಡಿದ್ರು. ಸೊ ಹೀಗಾಗಿ ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸುವಂತಹ ನಿಟ್ಟಿನಲ್ಲಿ ಈಗಾಗಲೇ ಅರಣ್ಯ ಇಲಾಖೆ ಕೂಡ ಈಗಾಗಲೇ ಎಲ್ಲ ರೀತಿಯಾದಂಥ ಸಿದ್ಧತೆ ಕೂಡ ಮಾಡ್ಕೊಂಡಿರೋದು. ಅವ್ರಿಗೆ ಗೌರವ ಸಲ್ಲಿಸಬೇಕು ಅಂತೇಳಿ ಈಗಾಗಲೇ ಆ ಅರಣ್ಯ ಇಲಾಖೆಯಿಂದ 1 ಟನ್ ಗಂಧದ ಮರಗಳನ್ನ ಈಗಾಗಲೇ ಅಂತಿಮ ಸಂಸ್ಕಾರಕ್ಕೆ ಅಂತೇಳಿ ತೆಗೆದುಕೊಂಡು ಬಂದಿದ್ದಾರೆ. ಇನ್ನ ಇದು ಈ ವಿಚಾರವಾಗಿ ಸಾಕಷ್ಟು ರೈತರಿಗಾಗಿರ್ಬೋದು ಸಾಕಷ್ಟು ಒಂದು ರೀತಿಯಾದಂತಹ ಕೊಡುಗೆಗಳನ್ನು ಕೂಡ ಕೊಟ್ಟಿದ್ರು. ಅಂದ್ರೆ ಯಾವುದೇ ರೀತಿಯಾದಂತಹ ರೈತರಿಗೂ ಕೂಡ ಸಾಕಷ್ಟು ಅಂದಿನ ದಿನಗಳಲ್ಲಿ ಸಾಕಷ್ಟು ತೊಂದರೆ ಇತ್ತು, ಕಾವೇರಿ ಗಲಾಟೆಗಳಾಗಿದ್ವು. ಸೊ ಹೀಗಾಗಿ ಗಂಧದ ಮರಗಳನ್ನು ಕೂಡ ರೈತರು ಬೆಳೆದಂಥ ಸಂದರ್ಭದಲ್ಲಿ ಆರ್ಥಿಕವಾಗಿ ರೈತ ಮುಂದೆ ಬರ್ತಾರೆ ಅಂತೇಳಿ ಒಂದು ರೀತಿಯಾದಂತಹ ದೊಡ್ಡ ಪ್ಲಾನ್ ಅನ್ನು ಕೂಡ ಮಾಡಿಕೊಂಡು ರೈತರು ಮಾತ್ರ ಗಂಧದ ಮರ ಬೆಳಿಬೇಕು ಅಂತೇಳಿ ಗಂಧದ ಮರವನ್ನು ಬೆಳಿಲಿಕ್ಕೆ ಅವಕಾಶ ಕೂಡ ಮಾಡಿಕೊಡಿದ್ರು. ಸೊ ಹೀಗಾಗಿ ಅರಣ್ಯ ಇಲಾಖೆಯಿಂದ ಈಗಾಗಲೇ ಗಂಧದ ಮರಗಳನ್ನ ಅಂತಿಮ ಸಂಸ್ಕಾರ ನಡೆಯುವಂತಹ ಜಾಗಕ್ಕೆ ತೆಗೆದುಕೊಂಡು ಬಂದಿರುವಂಥದ್ದು. ಕ್ಯಾಮರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Maddur.